Hi, hello, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನೀವು ಯಾವ ಥರ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಿದ್ದೀನಿ. ಮೊದಲು ಬಂದುಬಿಟ್ಟು ನೀವು ಇಮೇಲ್ ಓಪನ್ ಮಾಡ್ಕೊಬೇಕು. ಫಸ್ಟು ಇಮೇಲ್ ಐಡಿ ಒಂದು ಕ್ರಿಯೇಟ್ ಮಾಡಬೇಕು. ನಿಮ್ಮದು ಮುಂಚೆ ಇದ್ದರೆ ಓಕೆ, ಇಲ್ಲ ಅಂತ ಅಂದರೆ ಯಾವ ರೀತಿ ಓಪನ್ ಮಾಡೋದು ಅಂದರೆ ಆ್ಯಡ್ ಅನದರ್ ಅಕೌಂಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದಾದಮೇಲೆ ಗೂಗಲ್ಲಿಗೆ ಕ್ಲಿಕ್ ಮಾಡಿ. ಅದು ಸ್ವಲ್ಪ ವೆಯ್ಟ್ ಮಾಡುತ್ತೆ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು. ಅದಾದಮೇಲೆ ಇಲ್ಲಿ ಕ್ರಿಯೇಟ್ ಅಕೌಂಟಿಗೆ ಹೋಗಿ ಫಾರ್ my self use ಅಂತ ಕೊಡಬೇಕು. ಸೊ ಆವಾಗ ನಿಮ್ಗೆ ಈ ಥರ ಬರುತ್ತೆ. ಫಸ್ಟ್ ನೇಮ್, ಇವಾಗ ನಾನು ಯಾವುದೋ ಒಂದು ಹೆಸರಲ್ಲಿ ಇದು ಮಾಡ್ತೀನಿ, ಜಾಹ್ನವಿ. ಸೊ ಇದು ಆಪ್ಷನಲ್ಲು, ಕೊಟ್ಟರೆ ಕೊಡ್ಬೋದು, ಇಲ್ದಿದ್ರೂ ಓಕೆ. ಅದಾದಮೇಲೆ ಒಂದು ಡೇಟ್ ಆಫ್ ಬರ್ತ್ ಕೇಳುತ್ತೆ. ಯಾವುದೋ ಒಂದು ಡೇಟ್ ಆಫ್ ಬರ್ತ್ ಕೊಡಿ. ಅದಾದಮೇಲೆ ಜೆಂಡರ್ ಕೇಳುತ್ತೆ, ಮೇಲ ಫೀಮೇಲ ಅಂತ. ಸೊ ಅದು ಸೆಟ್ ಕೊಟ್ಟು ಅದಾದಮೇಲೆ ಒಂದು email ID, sorry Gmail ID ಅದೇ ನಿಮಗೆ ತೋರಿಸುತ್ತೆ, ಇಲ್ಲಿ ಕಾಣ್ತಿರ್ಬೋದು. ಇದರಲ್ಲಿ ನೀವು ಯಾವುದಾದ್ರೂ ತೊಗೋಬೋದು, ಇಲ್ಲಾಂದರೆ create your own Gmail address ಅಂತ ಇರುತ್ತೆ. ಸೊ ನನಗೆ ಇದೇ ಸಾಕು, jahnavi114@gmail.com. So ನಾನು ಇದೇ ತೊಗೊತೀನಿ. ಅದಾದಮೇಲೆ ನೆಕ್ಸ್ಟಿಗೆ ಕೊಡಿ. ಅದಾದಮೇಲೆ ಪಾಸ್ವರ್ಡ್ ಕೇಳುತ್ತೆ, ಯಾವುದೋ ಒಂದಾದರೂ ಪಾಸ್ವರ್ಡ್ ಹಾಕಿ. ಸೊ ಪಾಸ್ವರ್ಡ್ ಹಾಕಿದ ನಂತರ ನಿಮಗೆ ಈ ಥರದೊಂದು ಇಂಟರ್ಫೇಸ್ ಬರುತ್ತೆ. ಎಸ್ I am ಇನ್ ಅಂತ ಕೊಡಬೇಕು. ಇಲ್ಲಿ ಕಾಣ್ತಿದೆ ನೋಡಿ, ಎಸ್ I am ಇನ್ ಅಂತ. ಸೊ ಅದಾದಮೇಲೆ ರೆಡಿ ಆಯಿತು ನೋಡಿ, ಜಾಹ್ನವಿ ಅಂತ. ಓಕೆ, ನೆಕ್ಸ್ಟ್ ಕೊಡಿ. ಅದಾದಮೇಲೆ I agree ಅಂತ ಕೊಡಬೇಕು. ಸೊ ಫ್ರೀ ಇಯರು ಇದೆ, ಇದೆಲ್ಲ ಓದಿ ನೀವು ಅಗ್ರಿ ಕೊಡ್ಬೋದು. ಸೊ ಇದು ಆಲ್ರೆಡಿ ನಾನು ತುಂಬ ಸಲ ಓಪನ್ ಮಾಡಿರೋದ್ರಿಂದ ನಾನು I agree ಅಂತ ಕೊಡ್ತೀನಿ.
ಥ್ರಾಟ್ ಇನ್ಫೆಕ್ಷನ್ ಆಗಿರೋದ್ರಿಂದ ಗಂಟ್ಲು ಜಾಸ್ತಿ ನೋಯ್ತಾ ಇದೆ, ಹಾಗಾಗಿ ನನ್ನ ವಾಯ್ಸ್ ಸರಿ ಬರ್ತಾ ಇಲ್ಲ.
ಓಕೆ, ಇವಾಗ ಓಪನ್ ಆಗಿದೆ ನಿಮ್ಮದು ಜಿಮೇಲ್ ಐಡಿ. ಇಲ್ಲಿದೆಯಲ್ಲ ಜಾಹ್ನವಿ 1 3 ಡಬಲ್ ಆಪ್ಸ್. ಓಕೆ, ಇವಾಗ ನನ್ನ ಜಾಹ್ನವಿ ಇದರಲ್ಲೇ ಇದೆ. ಸೊ ಇವಾಗ ನೀವು ಬ್ಯಾಕಿಗೆ ಬಂದು ಜಿಮೇಲ್ ಐಡಿ ಓಪನ್ ಆಯಿತು ಅಂದರೆ ನೀವು ಅರ್ಧಕ್ಕರ್ಧ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ದಂಗೆ. ಸೊ ಇವಾಗ ನಾವು ಯೂಟ್ಯೂಬ್ಗೆ ಹೋಗಬೇಕು. ಯೂಟ್ಯೂಬ್ಗೆ ಹೋಗಿ ಇಲ್ಲಿ ಎರಡು ಅಕೌಂಟ್ ಇದೆ. ಸೊ ಹಂಗಾಗಿ ನೆಟ್ವರ್ಕ್ ಇಶ್ಯೂ, ಸೊ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು.
ಓಕೆ, ಇವಾಗ ಇಲ್ಲಿ ಯಾವುದೇ ರೀತಿ ಅಕೌಂಟ್ ಇಲ್ಲ, ಇಲ್ಲಿ ನೋಡ್ಬೋದು ನೀವು. ಸೊ ಮೇಲ್ಗಡೆ ಬಂದು ಜಾಹ್ನವಿ ಇದರಲ್ಲೇ ಇದ್ದೀವಿ. ಸೊ your channel ಮೇಲೆ ಕ್ಲಿಕ್ ಮಾಡಬೇಕು. Your channel ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಒಂದು DP photo ಕೇಳುತ್ತೆ. ನಿಮ್ಮ ಈ ಥರ DP ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಯಾವುದಾದ್ರೂ ಒಂದು ಫೋಟೋ ನೀವು ಚೂಸ್ ಮಾಡ್ಬೋದು. ಸೊ ಇವಾಗ ನಾನು ನನ್ನ ಮಗುದೇ ತೊಗೊತಾ ಇದ್ದೀನಿ. Okay, save as profile picture. Okay, ಆಮೇಲೆ ನೇಮು ನೀವು ಯಾವುದಾದ್ರೂ ನೇಮ್ ತೊಗೋಬೋದು, ಇಲ್ಲ ಕುಕ್ಕಿಂಗ್ ಚಾನಲ್ಲು, ಇಲ್ಲ ನಿಮ್ಮ ಹೆಸರು, ಇಲ್ಲ ನಿಮ್ಮೂರು, ಯಾವ ಥರದಾದ್ರೂ ತೊಗೋಬೋದು. ಜಾಹ್ನವಿ ಅಂತ ಇರಲಿ ಇವಾಗ ಸಾಕು. ಅದು ಸೇವ್ ಆದ ನಂತರ ಇಲ್ಲಿ ಹ್ಯಾಂಡಲ್ ಯಾರು ಮಾಡ್ತಿದ್ದಾರೆ ಅದು ನಿಮ್ಮ ಹೆಸ್ರನ್ನಾದರೂ ತೊಗೋಬೋದು. ಇದೆಲ್ಲ ಈ ಮೂರು ಸ್ಟೆಪ್ ಆದ ನಂತರ ಕ್ರಿಯೇಟ್ ಚಾನಲ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಆಯಿತು, ಇವಾಗ ನಿಮ್ಮದು ಯೂಟ್ಯೂಬ್ ಚಾನಲ್ ರೆಡಿ ಇದೆ. ನಿಮ್ಮದು ನೋ ಸಬ್ಸ್ಕ್ರೈಬರ್ಸ್ ಅಂತ ಕಾಣ್ತಿದೆಯಲ್ಲ, edit channel no subscribers.
Next ಯೂಟ್ಯೂಬಲ್ಲಿ ಯಾವ ಥರ ವೀಡಿಯೋಸ್ ಅಪ್ಲೋಡ್ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching video.